ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ತುಂಬ ದಿನಗಳ ನಂತರ ಅಪ್ಡೇಟ್ ಕೊಡೋದಕ್ಕೆ ಬಂದ್ಬಿಟ್ಟಿದ್ದೀನಿ. ಏನಪ್ಪ ವಿಷಯ ಅಂದರೆ, ಇವಾಗ darshan ಅವರ ಒಂದು ಏನೊಂದು ಮೈಸೂರಿಗೆ ಹೋಗೋದಕ್ಕೆ ಒಂದು 2 ವಾರಗಳ ಕಾಲ ಪರ್ಮಿಷನ್ನ ಕೊಟ್ಟಿದ್ರು. ಅದು ಮುಗ್ದಿದೆ. ಅದು ಮುಗ್ದು ಆಲ್ರೆಡಿ ಒಂದು ದಿವಸ ಆಗಿದೆ. ಇಲ್ಲಿ ಏನಪ್ಪ ಅಂದರೆ, ತಿರ್ಗಾ ಅವರು 1 ವಾರಗಳ 2 ವಾರಗಳ ಕಾಲ ಮೈಸೂರಿನಲ್ಲೇ ಇರೋದಕ್ಕೆ ಒಂದು ಅಪ್ಲಿಕೇಶನ್ ತಿರ್ಗಾ ರಿಪೀಟ್ ಹಾಕ್ತಿದಾರಂತೆ. ಸಿಕ್ಕೇ ಸಿಗುತ್ತೆ ಆಲ್ಮೋಸ್ಟು. ಯಾಕಂದರೆ ಇವಾಗ ಬೆನ್ನು ನೋವಿನ ಒಂದು ಏನು ಚಿಕಿತ್ಸೆ ಆಗಿರ್ಬೋದು, ಅದಕ್ಕೆ ಟ್ರೀಟ್ಮೆಂಟ್ಗೆ ಸಲಹೆ ಆಗಿರ್ಬೋದು, ಮೈಸೂರಿನ ಡಾಕ್ಟರ್ನ ಭೇಟಿಯಾಗಿದ್ದರು, ಮಾತಾಡಿದರು, ಮಾತುಕತೆ ಆಗಿದೆ. ಆಪ್ರೇಷನ್ ಕೂಡ ಮಾಡಿಸ್ಕೊಳ್ಳೋ ಚಾನ್ಸಸ್ಸು ಸಿಕ್ಕಾಪಟ್ಟೆ ಇದೆ ಸಂಕ್ರಾಂತಿ ಒಳಗಡೆ. ಏನಕ್ಕೆ ಆಪ್ರೇಷನ್ನು? ಮತ್ತು ಇಲ್ಲಿ 2 ಕಾರಣ ಇರುತ್ತೆ. ಮತ್ತು ಇನ್ನೊಂದು ಮಾಡಿಸ್ಕೊಂಡ್ರೆ ಫಿಟ್ ಆಗೋದಕ್ಕೆ, ಮತ್ತೊಂದು ಕಾರಣ ಈ ಒಂದು ಕೇಸನ್ನು ಸುಪ್ರೀಂ ಕೋರ್ಟ್ಗೆ ತೊಗೊಂಡೋಗ್ತಿದ್ದಾರೆ. ಆ ಒಂದು ಅರ್ಜಿಲಿ ಈ ವಿಚಾರ ಬಂದೇ ಬರೋದಕ್ಕೆ ಸಾಧ್ಯ ಇದೆ, ಬಂದೇ ಬರುತ್ತೆ. ಈ ಥರ ಮಿಸ್ಗೈಡ್ ಮಾಡಿದ್ದಾರೆ ಕೋರ್ಟಿಗೆ ಅಂತ ಈ ಒಂದು ಪಾಯಿಂಟ್ನ ಇಡ್ತಾರೆ ಅಲ್ಲಿ. ಎರಡ ಅರ್ಥದಲ್ಲೂ ಇದು ಮಾಡಿಸ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೋಡೋಣ ಏನಾಗುತ್ತೆ. ಹೆಲ್ತ್ ವಿಚಾರವಾಗಿ ಯಾವುದನ್ನು ಅಲ್ಲಗೆಳೆಯೋಕ್ಕಾಗಲ್ಲ, ಮತ್ತು ಯಾವುದನ್ನು ಲೈಟಾಗಿ ತೊಗೊಳೋದಕ್ಕೂ ಆಗಲ್ಲ. ಇದಾಗಿತ್ತು darshan ಅವರ ಇವತ್ತಿನ ಅಪ್ಡೇಟು. ಅವರಾದರೆ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.